ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಇದೇ ಇಪ್ಪತ್ತೆಂಟನೇ ತಾರೀಕು ಆ, ರವಿವಾರ ದಿನ ನಗರದ ತಿಮ್ಮಾಪುರಿ ಚೌಕ್ನಲ್ಲಿರುವ ಕನ್ನಡ ಭವನದಲ್ಲಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀ ಆಡಿಷನ್ ಅನ್ನು ಹಮ್ಮಿಕೊಂಡಿದ್ದೇವೆ. ಸ್ಥಳೀಯರು ಎಲ್ಲರೂ ತಾವು ಈ ಅವಕಾಶವನ್ನು ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಬೇಕು. ಇದರ ಮೂಲ ಉದ್ದೇಶ ಏನಂದ್ರೆ ಕನ್ನಡ ಹಾಡುಗಳಿಗೆ ಅಷ್ಟೇ ಅವಕಾಶ ಇರ್ತದೆ. ಇದು ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಈಗ ನಮ್ಮ ಒಂದು ನಂಬರ್ ಹೇಳ್ತೀನಿ, nine double eight zero nine six double two double two eight zero one zero four zero three zero eight four. ಈ ನಂಬರ್ಗೆ ಸಂಪರ್ಕಿಸಿ ತಮ್ಮ ರ- ಕ- ಹಾಡಿನ ದಿನದ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇದು ಇಪ್ಪತ್ತೆಂಟನೇ ತಾರೀಕು ಕನ್ನಡ ಭವನದಾಗ ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಆಡಿಷನ್ ಇರ್ತದೆ. ತಾವೆಲ್ಲರೂ ಬಂದು ಡೈರೆಕ್ಟಾಗಿ ಕೂಡ ಭಾಗವಹಿಸಬಹುದು ಅಂತೇಳಿ ಈ ಮೂಲಕ ಹೇಳಿ.
ಸರ್, ಆಡಿಷನ್ ಒಂದೇ ದಿವಸ ಇರುತ್ತೆ?
ಹಾಂ, ಆಡಿಷನ್ ಒಂದು ದಿನ ಒಂದು ದಿನ ಇರ್ತದೆ ಸರ್. ಟೋಟಲ್ ಐದು ರೌಂಡ್ ಇರ್ತದೆ ಸರ್.
ಹ್ಞೂ.
ಇದು ಟೋಟಲ್ ಐದು ರೌಂಡ್ ಇರ್ತದೆ. ನವಂಬರ್ದಾಗ ನವಂಬರ್ ಇಪ್ಪತ್ತೆರಡಕ್ಕೆ ಫೈನಲ್ ರೌಂಡ್ ಅಂದ್ರೆ ಗ್ರ್ಯಾಂಡ್ ಫಿನಾಲೆ ಅಂತೇಳಿ ಪ- ಮಾಡ್ತಿದ್ದೆ ಸರ್. ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಮಾಡ್ತೀವಿ.
ರಿಜಿಸ್ಟ್ರೇಷನ್ ಫೀಸ್ ಏನಾದ್ರು?
ಎರಡು ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಐತಿ ಸರ್.
ಯಾರು?
ಐವತ್ತೊಂದು ಸಾವಿರ ರೂಪಾಯಿ ಮೊದಲನೇ ಬಹುಮಾನ ಮತ್ತು ದ್ವಿತೀಯ ಬಹುಮಾನ ಬಂದು ಇಪ್ಪತ್ತೊಂದು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಬಂದು ಹನ್ನೊಂದು ಸಾವಿರ ರೂಪಾಯಿ ಇರ್ತದೆ ಸರ್. ಮೊಮೆಂಟೋಸು ಕೊಡ್ತೇವೆ ಮತ್ತು ಏನದ ಪ್ರಶಸ್ತಿ ಪ್ರ- ನೀಡಿ ಗೌರವಿಸ್ತೇವೆ ಸರ್.
ಸರ್, ಕೊನೆಯದಾಗಿ ಕಲಬುರಗಿ ಜನತೆಗೆ ಏನು ಹೇಳಬೇಕು?
ಏನಿಲ್ಲ ಸರ್, ಈ ಈ ಭಾಗಕ್ಕೊಂದು ನಮಗೆ ಒಂದು ಪ್ಲಾಟ್ಫಾರ್ಮ್ ಅವಕಾಶ ಮಾಡಿಕೊಡ್ತೀನಿ. ತಾವೆಲ್ಲರೂ ಇದು ಅವಕಾಶವನ್ನು ಸದುಪಯೋಗ ಪಡಿಸಬೇಕಂತೇಳಿ ಹೇಳಕ್ಕೆ ಇಷ್ಟ ವಿನಂತಿಸ್ಕೊಳ್ತೀನಿ ಸರ್.
ಸರ್, ಫಸ್ಟ್ನೇ ಸಮ್ ನೀವು ಇದು ಮಾಡ್ತಾ ಇದ್ದೀರಾ ನೀವು?
ಸರ್, ಎರಡು ಸೀಸನ್ ಮಾಡಿದ್ದೆ ಸರ್. ಮೊದಲನೇ ಸೀಸನ್ ಬಂದ್ಬಿಟ್ಟು ರಾಜೇಶ್ ಕೃಷ್ಣನ್ ಮತ್ತು ಅಂದ್ರೆ ಹೆಸರಾಂತ ಗಾಯಕರಾಗಿರ್ತಕ್ಕಂಥ ರಾಜೇಶ್ ಕೃಷ್ಣನ್ ಮತ್ತು ಶಮಿತಾ ಮಲ್ನಾಡ್ ಅಂತೇಳಿ ಇಬ್ಬರು ಜಡ್ಜಸ್ ಆಗಿ ಬಂದಿದ್ರು. ಇನ್ನು ಸೆಕೆಂಡ್ ಸೀಸನ್ಗೆ ಪ್ರಜ್ವಲ್ ದೇವರಾಜ್ ಅವರು ಆರ್ಟಿಸ್ಟ್ ಬಂದಿದ್ರು. ಅರ್ಚನಾ ಉಡುಪ ಅಂತೇಳಿ ಅವರು ಪ್ರಖ್ಯಾತಿ ಗಾಯಕರು, ಅವರು ಅವರು ಜಡ್ಜಸ್ ಆಗಿ ಬಂದಿದ್ರು. ಈ ಮೂರನೇ ಸೀಸನ್ಗೆ ರಾಜೇಶ್ ಕೃಷ್ಣನ್ ಆಗಿರ್ಬೋದು ಮತ್ತು ಇಂದು ನಾಗರಾಜ್ ಅವರು ಜಡ್ಜಸ್ ಆಗಿ ಬರ್ಲಿದ್ದಾರೆ. ನಾವು ಇಲ್ಲಿನ ಸ್ಥಳೀಯರಿಗೆ ಯಾರಿಗೂ ಜಡ್ಜಸ್ಸಿಂಗ್ ಕೊಡಂಗಿಲ್ಲ. ಆ, ಯಾಕಂದ್ರೆ ಆಡಿಷನ್ ಆಗಿರ್ಬೋದು, ಪ್ರತಿಯೊಂದು ನಾಲ್ಕು ಐದು ರೌಂಡ್ ಆಗಿರ್ಬೋದು, ಗ್ರ್ಯಾಂಡ್ ಫಿನಾಲೆ ಆಗಿರ್ಬೋದು, ಎಲ್ರಿಗೂ ಏನದ ಬೇರೆ ಕಡೆಯಿಂದ ಅಂದ್ರೆ ಇಲ್ಲಿಂದ ಬಂದ ಮೇಲೆ ಪಾರ್ಶಿಯಾಲಿಟಿ ಆಗ್ತದ, ಸುಮ್ಮನೆ ಇದಾಗಬಾರ್ದು ಅನ್ನೋ ಕಾರಣದಿಂದ ಹೊರಗಿನವರಿಗೆ ಮತ್ತು ಶಾಸ್ತ್ರೀಯ ಸಂಗೀತ, ಕ್ಲಾಸಿಕಲ್ ಎಲ್ರಿಗೂ ಏನದ ನಾಲೆಜ್ ಇರ್ತಕ್ಕಂಥವ್ರಿಗೆ ಏನದ ಜಡ್ಜಸ್ ಮಾಡತ್ತೇನ್ರಿ.
ಬರೀ ಕನ್ನಡ ಸಾಂಗ್?
ಹಾ, ಬರೀ ಕನ್ನಡ ಸಾಂಗ್ಗಳು. ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಮಾಡತಕ್ಕಂಥ ಕಾರಣದಿಂದ ಕನ್ನಡ ಸಾಂಗ್ಗಳಿಗೆ ಅಷ್ಟೇ ಅವಕಾಶ ಕೊಡ್ತಿದ್ದೀವಿ ಸರ್.